ಈಗಾಗ್ಲೇ ಎಲ್ಲ ನಮ್ಮ ಎ ಸಿ ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ, ಎಲ್ಲ ಏನು ಬಾಕಿ ಉಳಿಸಿಲ್ಲ. ನನ್ಗೆ ಯಾಕೋ ನಿಮ್ಮ ಡೈರಿ ವಿಚಾರವಾಗಿ ಚೆನ್ನಾಗಿ ನಡೀತಿತ್ತು, ಲಾಭ ಕಡಿಮೆ ಆಗಿದೆ. ಲಾಭ ಕಡಿಮೆ ಆಗ್ಲಿಕ್ಕೆ ಕಾರಣ ಇದು ಎಷ್ಟನ ಜಾಸ್ತಿ ಕೊಟ್ಟವ್ರ?
ಎರಡು ಲಕ್ಷ ಮೂವತ್ತಾರು ಸಾವಿರ.
ಏನೋ ಜಾಸ್ತಿ ಕೊಟ್ಟಿರೋದು.
ಹಾ, ಎಲ್ಲ ರೈತರಿಗೆ ಕೊಟ್ಟಿರೋದು.
ಅದ್ಗೇನ್ ತಲೆ ಇದೆಯಾ? ಹೆಂಗ್ ಏನ ಮಾಡ್ತೀರಿ ನೀವು?
ನಾವು
ಹಾ, ಹೆಂಗ್ ಕೊಟ್ಬಿಡ್ತೀಯಪ್ಪ?
ಸರ್, ಇಪ್ಪತ್ತೆಂಟು ಬಂದ್ರೆ ಅಷ್ಟು ಕೊಡ್ಬೇಕು, ಇಪ್ಪತ್ತೆಂಟುವರೆ ಅಂತ ಹೇಳಿದ್ರು.
ಈಗ ತಾಲೂಕೆಲ್ಲ ಒಂದಾದ್ರೆ ನಿಂದ ಒಂದ?
ಮೂವತ್ತೈದು ನಲವತ್ತು ಸರ್.
ಅದೇನ್ ಕೊಡಕ್ಕಾಗ್ತದೆ? ನೀನ್ ಅದೇನ್ ಅಷ್ಟು ಮಾತ್ರ ಲೆಕ್ಕ ಬರಲ್ವಾ? ಕೊಟ್ಬಿಟ್ಟು ನಾನು ಇವಾಗ ಎರಡ್ ಲಕ್ಷ ಮೂವತ್ ಸಾವಿರ, ಆರ್ ಸಾವಿರ, ಇದೊಂದು ಎಪ್ಪತ್ತೈದು ಎಷ್ಟಾಯ್ತು? ನಾಲ್ಕು ಲಕ್ಷ ಮೇಲೆ ಆಗ್ತಿತ್ತು, ಮೂರ್ ಲಕ್ಷ ಮೇಲೆ ಆಗ್ತಿತ್ತು ಅಂತ ಲಾಭ ತಗೊಂಡು ಹೋಗ್ಬಿಟ್ಟು ನೀನು ಅವ್ರು ಕೊಟ್ಬಿಟ್ಟಿದೆ ಅಂತಂದ್ರೆ ಹೆಂಗೆ, ಯಾವ ಲೆಕ್ಕದಲ್ಲಿ ನೀನ್ ಕೊಟ್ಬಿಡ್ತೀಯಾ? ಆ ಈಗ ಬೋನಸ್ ಕೊಡಲ್ಲ ಅವ್ರಿಗೆ?
ವರ್ಷ ವರ್ಷ
ಹಾ, ಬೋನಸ್ ಕೊಟ್ಟಿದ್ಯಾ, ಇದು ಕೊಟ್ಟಿ, ಇನ್ನೇನ್ ಏನ್ ಉಳಿತದೆ ಇಲ್ಲಿ? ಮುಚ್ಚಾಕ್ತೀರ ಅಷ್ಟೇ ಸ್ವಲ್ಪ ದಿನ ಆದ್ಮೇಲೆ.
ವರ್ಷ ವರ್ಷ ಕೊಡ್ತೀವಿ.
ಅದು ಕೊಡಪ್ಪ, ಬೋನಸ್ ಕೊಡು, ಬೇಡ ಅಂತ ಹೇಳಿಲ್ವಾ? ಇದು ಇದು ಏನಕ್ಕೆ ಕೊಡಕ್ ಹೋದೆ ನೀನ್? ಅಟ್ಲೀಸ್ಟ್ ನಿಮ್ಮ ನಮ್ಮ ಸೂಪರ್ವೈಸರ್ ಆದ್ರೂ ನಿನ್ಗೆ ಅವ್ರ ಹತ್ರ ಮಾಹಿತಿ ತಗೋದಾಗ್ತಾನೆ ನೀನು. ಎಷ್ಟು ವರ್ಷ ಆಯ್ತು ನೀನು ಸೆಕ್ರೆಟರಿ ಕೆಲ್ಸಕ್ಕೆ ಬಂದ?
ಮೂವತ್ತು ವರ್ಷ.
ಹಾ, ಮೂವತ್ತು ವರ್ಷ ಇದೆ ನಿನ್ನ ಅನುಭವ.
ರೇಟ್ ಚಾರ್ಟ್
ಹಂಗೆಲ್ಲ ಹಂಗೆಲ್ಲ ನಿನ್ಗೆ ನಿನ್ಗೆ ಅದ್ಯಾಕೆ ಯಾಕೆ ಹಿಂಗ್ ಮಾಡ್ಕೋತೀರ ಅರ್ಥ ಆಗ್ಲಿಲ್ಲ. ದಯವಿಟ್ಟು ಇಲ್ಲಿ ಹೆಚ್ಚು ಕಡಿಮೆ ಅಂದ್ರೆ ಯಾರು ಯಾರು ಹಾಲು ಹಾಕಿದಾರೆ ಅವ್ರಿಗೆ ಸೇರಿದೆ ದುಡ್ಡೇನ, ಅದ್ರಲ್ಲಿ ಎಣ್ಣೆ ಮಾತಿಲ್ಲ. ಆದ್ರೆ ಇದ್ರಲ್ಲಿ ಲೆಕ್ಕದಲ್ಲಿ ಲಾಭದಲ್ಲಿ ಕಡಿಮೆ ಕಾಣಿಸ್ತಾ ಇದೆ. ಆ ದುಡ್ಡಂತೂ ನಿಮ್ಗೆ ಸೇರಿದೆ, ಅದ್ರಲ್ಲಿ ಎಣ್ಣೆ ಮಾತಿಲ್ಲ, ಹೆಚ್ಚು ಕಡಿಮೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಏನು ನೀವು ಸ್ವಲ್ಪ ಹೆಚ್ಚಿಗೆ ಎಷ್ಟ ಎಷ್ಟು ಬರ್ತಾ ಇದೆ ಹಾಲು?
ನಾನ್ನೂರು ನಾನ್ನೂರು
ಹಾ, ಐನೂರು ಲೀಟರ್ ಡೈಲಿ.
ಐನೂರು ಲೀಟರ್ ಬೇಕು.
ಹಾ, ಐನೂರು ಲೀಟರ್ ಡೈಲಿ ಅಂತಂದ್ರೆ ಈಗ ನಿಮ್ಮ ಇದೆಲ್ಲ ಎಷ್ಟಿದೆ ಬೇರೆ? ಹ್ಮ್ ಆ ಇದರಲ್ಲಿ ಡೆಪಾಸಿಟ್ಗಳೆಲ್ಲ ಎಷ್ಟಿದಾವೆ?
ಡೆಪಾಸಿಟ್
ದುಡ್ಡೇ ಇಲ್ವಾ? ಎಪ್ಪತ್ನಾಲ್ಕೇನಾ
Share amount
share Building ಕಟ್ಕೊಂಡಿದ್ದೀವಿ.
share? ಹಾ,
ಅಲ್ಲಿ ಶೇರ್ ಅಮೌಂಟ್
ವರ್ಷ
ಎಷ್ಟು ಎಷ್ಟು ವರ್ಷ ಆಯ್ತು ಬಿಲ್ಡಿಂಗ್ ಕಟ್ಟಿ?
ಇನ್ನೇನು ಏಳೆಂಟು ವರ್ಷ ಆಗಿದೆ.
ಆಮೇಲೆ ಅದರ ಒಂದು ಈಚೆಗೆ ಏನು ಬಂದಿಲ್ವಾ?
ನೂರ ಅರವತ್ತೇನ ಶೇರ್ ಅಮೌಂಟ್ ಇದೆ.
ಎಷ್ಟಿದೆ
ಮತ್ತೆ
ನಾಲ್ಕು ಇಪ್ಪತ್ತು.
ಅದೇನು ಅದು? ಯಾಕೆ ಇದೆ? ಕನಿಷ್ಠ ಒಂದು ಐದರಿಂದ ಆರು ಲಕ್ಷ ಇದೆ. ಇನ್ನು ಬಂಡವಾಳ ದುಡ್ಡು ಬರೋದು ಇದೆಯಲ್ಲ, ಇನ್ನು ಮುಂದೆ ಅದು ಕರೆಕ್ಟ್ ಆಗಿ ಲೆಕ್ಕ ಮಾಡ್ಕೊಂಡು ಹೋಗು. ಹಾ, ಆ ನಿಟ್ಟಿನಲ್ಲಿ ಡೈರಿ ದುಡ್ಡಿದೆ ಇಲ್ಲ ಅಂತಲ್ಲ, ಇದು ಹೆಚ್ಚು ಕಡಿಮೆ ಆಗಿದೆ. ಆ ದುಡ್ಡಂತೂ ನಮ್ಮ ಷೇರುದಾರರಿಗೆ ಹೋಗಿದೆ. ಹಾಲು ಯಾಕೆ ಯಾರು ಹಾಕಿದಾರೆ ಉತ್ಪಾದಕರು ಅವ್ರಿಗೆ ಸೇರಿದೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ದಯವಿಟ್ಟು ನೀವು ಇನ್ನೂ ಒಳ್ಳೆಯ ಒಂದು ಸುಮಾರು ಇನ್ನೂ ಹೆಚ್ಚಿಗೆ ಆಗುವಂತ ರೀತಿಯಲ್ಲಿ ತಾವೆಲ್ಲರೂ ಸೇರಿ ಒಂದು ಇನ್ನೂ ಹೆಚ್ಚಿಗೆ ಹಾಲು ಕೊಡುವಂತದಕ್ಕೆ ಪ್ರಯತ್ನ ಪಡ್ಬೇಕು. ನೀವೆಲ್ಲ ಮೈನ್ ಕ್ವಾಲಿಟಿ ಕೊಡ್ಬೇಕು. ಕ್ವಾಲಿಟಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಲಾಭಾಂಶ ಬರೋಲ್ಲ.
ಡೈರಿಯಲ್ಲಿರೋ ದುಡ್ಡು ನಿಮ್ಗೆ ಕೊಡ್ಬೇಕಾಗ್ತದೆ. ಡೈರಿಯಲ್ಲಿರೋ ದುಡ್ಡು ನಿಮ್ಗೆ ಕೊಟ್ಟಾದ್ಮೇಲೆ ಆ ಡೈರಿಯಲ್ಲಿ ಏನ್ ದುಡ್ಡು ಉಳಿಯಲ್ಲ. ಏನಿದೆ ದುಡ್ಡು, ಏನಿದೆ, ಎಲ್ಲೋಯ್ತು ಅಂತ ಹೇಳ್ಬಿಟ್ಟು ನೀವು ಕೇಳ್ತೀರ ಆಮೇಲೆ. ಅಂದ್ರೆ ಆ ದುಡ್ಡು ನಿಮ್ಗೆ ಸೇರಿರ್ತದೆ, ಪ್ರಯೋಜನ ಇಲ್ಲ, ಡೈರಿ ಲಾಸ್ ಆಗತ್ತೆ. ದಯವಿಟ್ಟು ತಾವೆಲ್ಲರೂ ಕ್ವಾಲಿಟಿ ಮೇಂಟೈನ್ ಮಾಡಿ. ಮುಖ್ಯವಾಗಿ ಇನ್ನೊಂದು ಇನ್ಶೂರೆನ್ಸ್, ಪ್ರತಿಯೊಬ್ಬರು ಇನ್ಶೂರೆನ್ಸ್ ಕಟ್ಟಿಸ್ರಿ. ಇನ್ಶೂರೆನ್ಸ್ ಪ್ರತಿಯೊಬ್ರು ಕಟ್ಟಿದಾರಾ? ನಮ್ಮ ಒಕ್ಕೂಟದಿಂದ ಸಾವಿರ ರೂಪಾಯಿ ಕೊಡ್ತಾರೆ, ನೀವೊಂದ್ ಸಾವಿರ ರೂಪಾಯಿ ಕಟ್ಕೊಂಡ್ರೆ ಆರಾಮಾಗಿ ಹೆಚ್ಚು ಕಡಿಮೆ ಆದಾಗ ಅನುಕೂಲ ಆಗ್ತದೆ, ಬಡವ್ರಿಗೆ ಅನುಕೂಲ ಆಗುತ್ತೆ. ಏ ಗುಂಡಪ್ಪ, ಬಡವ್ರಿಗೆ ಅನುಕೂಲ ಆಗತ್ತೆ. ಬಡವರು ಚೆನ್ನಾಗಿದ್ರೆ ಡೈರಿ ಚೆನ್ನಾಗಿರತ್ತೆ, ಡೈರಿ ಚೆನ್ನಾಗಿದ್ರೆ ಬಡವರು ಎಲ್ಲರೂ ಚೆನ್ನಾಗಿರ್ತಾರೆ, ರೈತರೆಲ್ಲರೂ ಸಣ್ಣ ಸಣ್ಣ ರೈತರೆಲ್ಲ ಚೆನ್ನಾಗಿರ್ತಾರೆ. ಇವತ್ತು ದಿನ ಕೊರೋನಾ ಬಂದ ಸಂದರ್ಭದಲ್ಲಿ ನಿಮ್ಗೂ ಗೊತ್ತಿರ್ತದೆ, ಬೆಂಗಳೂರಿಂದ ಪಾಪ ಎಲ್ಲ ಆ ಕೆಲಸ ಈ ಕೆಲಸ ಮಾಡೋರು ಎಲ್ಲರೂ ಬಂದ್ಬಿಟ್ರು ಇಲ್ಲಿಗೆ. ಎಲ್ಲಿಗೆ? ಅಲ್ಲಿ ಇಲ್ಲಿ ಬಂದ್ಬಿಟ್ರು. ಆ ಟೈಮಲ್ಲೂ ಸಹ ನಮ್ಮ ಹೈನುಗಾರಿಕೆ ಹಾಲ್ದು ಯಾವತ್ತೂ ಒಂದು ಬಿಲ್ಲನ್ನು ನಿಲ್ಸಿರ್ಲಿಲ್ಲ. ಆ ಒಂದು ನಿಮ್ಮ ಅಂದ್ರೆ ನಮ್ದೇ, ತಾವು ಏನ್ ಹಾಕ್ತೀರಿ ಹಾಲು ಹಾಕ್ತಿರಲ್ವ ಅವ್ರು ಅವರೆಲ್ಲಾನು ಶೇರದಾರ ಶೇರ್ದಾರ. ಅದ್ರಲ್ಲಿ ಒಕ್ಕೂಟ ಉಳಿಬೇಕಂದ್ರೆ ನೀವು ಚೆನ್ನಾಗಿರ್ಬೇಕು, ನೀವು ಉಳಿಬೇಕಂದ್ರೆ ಒಕ್ಕೂಟನು ಚೆನ್ನಾಗಿರ್ಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಇನ್ಶೂರೆನ್ಸ್ ಬೋರ್ಡ್ ಕಟ್ಸ್ಕೊಳ್ಳಿ. ಈಗ ಏನಾದ್ರು ತಮ್ಮ ಈಗ ಡೈರಿಗೆ ಏನ್ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೃಷ್ಣನ್ ಅವ್ರು ಹೇಳಿದ್ದಾರೆ, ನೋಡ್ತೀನಿ, ಆದಷ್ಟು ಪ್ರಪೋಸಲ್ ಕಳಿಸಿ ಇದು ಮಾಡಿಕೊಳ್ಳುವ ರೀತಿಯಲ್ಲಿ ನಾನು ಮಾಡಿಸ್ತೀನಿ, ಅದು ಮಾಡಿಸ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ಅಂದ್ರೆ ನಿಮ್ ಡೈರಿ ಚೆನ್ನಾಗಿರ್ಬೇಕು, ಡೈರಿ ಚೆನ್ನಾಗಿ ನೋಡ್ಕೊಂಡ್ರೆ ನೀವ್ ಹೇಳಿದ್ನೆಲ್ಲ ಮಾಡ್ಕೊಡ್ತೀನಿ. ಡೈರಿ ಬೇಕಾಬಿಟ್ಟು ಬಿಟ್ಬಿಟ್ರೆ ನಾನು ಆ ಕೆಲಸ ನೀವು ಮಾಡ್ಕೊಡಲ್ಲ, ಈಗಲೇ ಹೇಳ್ತಾ ಇದೀನಿ. ಹಾಲು ಇಂಪ್ರೂವ್ ಮಾಡ್ಕೊಡ್ರಿ, ಕ್ವಾಲಿಟಿ ಇಂಪ್ರೂವ್ ಮಾಡ್ಕೊಡ್ರಿ, ಒಳ್ಳೆ ಲಾಭ ಬರುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಇವತ್ತು ದಿನ ಇಲ್ಲಿ ಕರ್ಸಿ ಮತ್ತೆ ಇನ್ನೇನೋ ಕೇಳ್ತೀರಿ, ಶಾಪ್ ಕಟ್ಟರ್ಸು ಇದು ಪ್ರತಿಯೊಂದು ಕಡೆನೂ ಕೇಳ್ತಾ ಇದ್ದಾರೆ, ಅದನ್ನು ಕೊಡ್ಸೋ ವ್ಯವಸ್ಥೆ ಮಾಡ್ತೀನಿ ನೆಕ್ಸ್ಟ್ ತಿಂಗಳಲ್ಲಿ. ಅಪ್ಪ ಮ್ಯಾಟ್ರಿಲ್ ಎಲ್ಲರೂ ಕೇಳ್ತಾ ಇದ್ದಾರೆ, ಮ್ಯಾಟ್ರಿಲ್ ನಾಳೆ ತಿಂಗಳಲ್ಲಿ ಕೊಡಿಸ್ತೀನಿ ಗ್ಯಾರಂಟಿ. ನಿನ್ನೆ ಬೋರ್ಡ್ ಮೀಟಿಂಗ್ ಅಲ್ಲಿ ಮಾತಾಡಿದ್ವಿ, ಮ್ಯಾಟ್ಗಳು ಕೊಡಿಸ್ತೀವಿ. ಮ್ಯಾಟ್ಗಳು ಮತ್ತೆ ಹಾಲು ಕರಿಯೋ ಯಂತ್ರಗಳು ಮತ್ತೆ ಚಾಪ್ ಕಟ್ಟರ್ಸ್ ಏನಿದಾವೆ ಡೈರಿಯಿಂದ ಏನ್ ಬರುತ್ತೋ ಅದೆಲ್ಲ ಸುಸೂತ್ರವಾಗಿ ಕೊಡುವಂತ ಕೆಲಸ ನಾನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತಾ, ಏನ್ ಇವತ್ತು ದಿನ ಕರೆಸಿ ನನ್ನ ಸ್ವಾಗತ ಮಾಡಿದ್ದಕ್ಕೆ ತಮ್ಮ ಎಲ್ರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.